Lok Sabha ಚುನಾವಣೆಗೆ ಕೆಲವೇ ತಿಂಗಳು ಬಾಕಿ ಇರುವ ಹೊತ್ತಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ದೊಡ್ಡದೊಂದು ಆಘಾತ. ಕೋಲಾರ ಜಿಲ್ಲೆಯ ಮಾಲೂರು ವಿಧಾನಸಭಾ ಕ್ಷೇತ್ರದ ಶಾಸಕ, ಕಾಂಗ್ರೆಸ್ ಶಾಸಕ KY Nanjegowda ಅವರ ವಿರುದ್ಧ ಇಡಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ FIR ಅನ್ನು ದಾಖಲಿಸಿಕೊಂಡಿದೆ. ಅವರ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಅವರ ನಿವಾಸ, ಕಚೇರಿಗಳು, ಅವರ ಆಪ್ತರ ನಿವಾಸ ಮತ್ತು ಕಚೇರಿಗಳಿಗೆ ದಾಳಿಯನ್ನು ಮಾಡಲಾಗಿರುವಂಥದ್ದು. ಈ ದಾಳಿಗೆ ಸಂಬಂಧಪಟ್ಟ ಹಾಗೆ ಇಡಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕೃತ ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ಈ ಪತ್ರಿಕಾ ಹೇಳಿಕೆಯ ಪ್ರಕಾರ ಪ್ರಮುಖವಾಗಿ ಇರುವಂತಹ ಆರೋಪ ಏನು ಅಂತ ಹೇಳಿದ್ರೆ, KY Nanjegowda, Malur ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕ KY Nanjegowda ಅವರು 150 ಕೋಟಿ ರೂಪಾಯಿ ಮೊತ್ತದ ಸರ್ಕಾರಿ ಭೂಮಿಯನ್ನ ಅಕ್ರಮವಾಗಿ ಪರಾಭಾರ ಮಾಡಿದ್ದಾರೆ ಎನ್ನುವಂತಹ ಪ್ರಮುಖ ಆರೋಪವನ್ನ ಇಡಿ ಮಾಡಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಸ್ತಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ FIR ಅನ್ನ ಇಡಿ ಉಲ್ಲೇಖವಾಗಿ ಬಳಸಿಕೊಂಡಿದೆ. ಈ ಪ್ರಕರಣದಲ್ಲಿ KY Nanjegowda ಅವರ ಜೊತೆಗೆ ಲ್ಯಾಂಡ್ ಗ್ರಾಂಟ್ ಕಮಿಟಿಯ ಅಧ್ಯಕ್ಷರಾಗಿರೋದ್ರಿಂದ, ಶಾಸಕರಾಗಿ ಲ್ಯಾಂಡ್ ಗ್ರಾಂಟ್ ಭೂ ಮಂಜೂರು ಸಮಿತಿಯ ಅಧ್ಯಕ್ಷರಾಗಿರೋದ್ರಿಂದ ಅವರ ವಿರುದ್ಧ, ಜೊತೆಗೆ ಆ ಸಮಿತಿಯಲ್ಲಿದ್ದಂತಹ ಸದಸ್ಯರ ವಿರುದ್ಧ, ಜೊತೆಗೆ ಆ ಸಂದರ್ಭದಲ್ಲಿ ಮಾಲೂರು ತಾಲೂಕಿನ ತಹಶೀಲ್ದಾರರಾಗಿದ್ದಂತಹ ವಿ ನಾಗರಾಜು ಅವರ ವಿರುದ್ಧವೂ ಕೂಡ ಇಡಿ FIR ಅನ್ನು ದಾಖಲಿಸಿಕೊಂಡಿದೆ. 14 ಕಡೆಗಳಲ್ಲಿ ದಾಳಿಯನ್ನು ಮಾಡಲಾಗಿದೆ. ಸುಮಾರು 25 ಲಕ್ಷ ರೂಪಾಯಿ ಮೊತ್ತದ ನಗದನ್ನು ವಶಪಡಿಸಿಕೊಂಡಿದ್ದೀವಿ. ಜೊತೆಗೆ ಚರಾಸ್ತಿ ಮತ್ತು ಚಿರಾಸ್ತಿಗೆ ಸಂಬಂಧಪಟ್ಟಂತ ಒಟ್ಟು 50 ಕೋಟಿ ಮೊತ್ತದ ಚರಾಸ್ತಿ ಮತ್ತು ಸ್ಥಿರಾಸ್ತಿಗೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಸೀಸ್ ಮಾಡಿದ್ದೀವಿ ಅಂತೇಳಿ ಇಡಿ ತನ್ನ ಹೇಳಿಕೆಯಲ್ಲಿ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಇದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಇನ್ನೊಂದು ಪ್ರಮುಖ ಅಂಶ ಅಂತ ಹೇಳಿದ್ರೆ, ಇಡಿ ಹೇಳಿದೆ, during the search action one more scam related to ongoing recruitment in the Kolar Chikkaballapur district milk production producers union limited ಕೋಚಿಮುಲ್ಲಲ್ಲಿ ಆಗಿರ್ತಕ್ಕಂತಹ ನೇಮಕಾತಿ ಹಗರಣ ಕೂಡ ಬಯಲಾಗಿದೆ ಈ ದಾಳಿಯ ಸಂದರ್ಭದಲ್ಲಿ. ಇದರ ಅಧ್ಯಕ್ಷರಾಗಿ KY Nanjegowda ಅವರು ಹಣವನ್ನು ಪಡೆದು 25ರಿಂದ 30 ಲಕ್ಷ ರೂಪಾಯಿ ಹಣವನ್ನು ಪಡೆದು ಆ ಹುದ್ದೆಗಳನ್ನು ಮಾರಾಟ ಮಾಡಿದ್ದಾರೆ. ಹಾಲು ಒಕ್ಕೂಟದಲ್ಲಿದ್ದಂಥ ಹುದ್ದೆಗಳನ್ನು ಮಾರಾಟ ಮಾಡಲಾಗಿದೆ. ಜೊತೆಗೆ ಆ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಫಲಿತಾಂಶ ಪ್ರಕಟ ಆಗುವುದಕ್ಕಿಂತಲೂ ಮೊದಲೇ, ಅದನ್ನು ಸಾರ್ವಜನಿಕವಾಗಿ ಪ್ರಕಟ ಮಾಡುವುದಕ್ಕಿಂತಲೂ ಮುಂಚೆಯೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಅವರನ್ನು ಟ್ರೈನಿಂಗಿಗೆ ಕಳುಹಿಸಲಾಗಿದೆ ಎನ್ನುವಂಥ ಒಂದು ಪ್ರಮುಖವಾದಂಥ ಅಂಶವನ್ನು ಇಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಸೊ KY Nanjegowda ಅವರಿಗೆ ಅತ್ಯಂತ ಆಘಾತ ಇದು, ಕಾಂಗ್ರೆಸ್ಗೂ ಕೂಡ ಅತ್ಯಂತ ಆಘಾತ. ಕಾರಣ ಏನು ಅಂತ ಹೇಳಿದ್ರೆ, ಪಕ್ಕದ ತಮಿಳುನಾಡು, ಪಶ್ಚಿಮ ಬಂಗಾಳ ಮತ್ತು ಕೆಲವು ರಾಜ್ಯಗಳಲ್ಲಿ ಇಡಿ ಮಾಡ್ತಾ ಇರುವಂತಹ ದಾಳಿಯ ಪ್ರಮುಖ ಅಂಶಗಳಲ್ಲಿ ನೇಮಕಾತಿ ಹಗರಣ ಕೂಡ ಒಂದು. ಉದಾಹರಣೆಗೆ ಪಶ್ಚಿಮ ಬಂಗಾಳದಲ್ಲಿ ನಡೆದಂಥ ದೊಡ್ಡ ದೊಡ್ಡ ದಾಳಿಗಳಲ್ಲಿ ಪ್ರಮುಖವಾಗಿರುವಂಥದ್ದು ನೇಮಕಾತಿ ಹಗರಣ.
ತಮಿಳುನಾಡಲ್ಲೂ ಕೂಡ ಸಚಿವ ಅರೆಸ್ಟ್ ಆಗಿದ್ದು ಕೂಡ ನೇಮಕಾತಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡಿ ಮಾಡಿದಂತಹ ತನಿಖೆಯಲ್ಲಿ. ಸೊ ಕಷ್ಟದ ದಿನಗಳು KY Nanjegowda ಅವರಿಗೆ. ಎರಡು ಪ್ರಮುಖ ಪ್ರಕರಣಗಳು, ಲ್ಯಾಂಡ್ ಅಲಾಟ್ಮೆಂಟ್ 150 ಕೋಟಿ ರೂಪಾಯಿ ಮೊತ್ತದ ಸರ್ಕಾರಿ ಭೂಮಿಯನ್ನು ಅಕ್ರಮವಾಗಿ ಇಲ್ಲೀಗಲ್ ಆಗಿ ಹಂಚಿಕೆ ಮಾಡಿರುವಂಥದ್ದು, ಲ್ಯಾಂಡ್ ಗ್ರಾಂಟ್ ಸಮಿತಿ ಅಧ್ಯಕ್ಷರಾಗಿ ನಿಯಮಗಳನ್ನು ಪಾಲಿಸದೆ ಈ ಕೃತ್ಯವನ್ನು ಎಸಗಿದ್ದಾರೆ ಎನ್ನುವಂಥದ್ದು ಒಂದು ಆರೋಪವಾದರೆ, ಇನ್ನೊಂದು ಹಾಲು ಒಕ್ಕೂಟದಲ್ಲಿ ಆಗಿರತಕ್ಕಂತಹ ನೇಮಕಾತಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆಗಳು ಸಿಕ್ಕಿವೆ ಅಂಥೇಳಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕೃತವಾಗಿ ಪತ್ರಿಕಾ ಹೇಳಿಕೆಗಳಲ್ಲಿ ಮಾಹಿತಿಯನ್ನು ಕೊಟ್ಟಿರೋದ್ರಿಂದಾಗಿ ಎರಡು ಪ್ರಮುಖ ಪ್ರಕರಣಗಳಲ್ಲಿ ಈಗ KY Nanjegowda ಅವರು ಲಾಕ್ ಆಗಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಇಡಿ ನಡೆಸಿರುವಂತಹ ಅತ್ಯಂತ ದೊಡ್ಡ ದಾಳಿ ಇದು. ಸಿಕ್ಕಿಬಿದ್ದಿರುವಂತಹ ಮೊದಲನೆಯ ಶಾಸಕ ಈ ಟರ್ಮ್ನಲ್ಲಿ, ಸಿದ್ದರಾಮಯ್ಯ ಸರ್ಕಾರದ ಈ ಅವಧಿಯಲ್ಲಿ ಸಿಕ್ಕಿಬಿದ್ದಿರುವಂತಹ ಮೊದಲನೆಯ ಶಾಸಕ. ಸೊ ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ ಇನ್ನಷ್ಟು ದಾಳಿಗಳು ಆಗಬಹುದು ಬೇರೆ ಬೇರೆ ಪ್ರಕರಣಕ್ಕೆ ಈ ಕೋಚಿಮುಲ್ ನೇಮಕಾತಿ ಹಗರಣ ಕೂಡ ಕೆಲ ದಿನಗಳ ಹಿಂದೆಯಷ್ಟೇ ವರದಿಯಾಗಿದ್ದಂಥದ್ದು. ಇದೇನು ತೀರಾ ಹಳೆ ಕೇಸನ್ನಲ್ಲ, ಕೆಲ ದಿನಗಳ ಹಿಂದೆಯಷ್ಟೇ ವರದಿಯಾಗಿದ್ದು. ಬಟ್ ಏನಾದರೂ ಸ್ಕ್ಯಾಮ್ ಸಿಕ್ಕಿದೆ ಅಂಥೇಳಿ ಇಡಿ ಹೇಳಿದೆ ತನ್ನ ಪತ್ರಿಕಾ ಹೇಳಿಕೆಯಲ್ಲಿ. ಸೊ ಕಾಂಗ್ರೆಸ್ನ ಶಾಸಕರಿಗೆ ಕರ್ನಾಟಕದಲ್ಲಿ ದುರಿತದ ದಿನಗಳು, ಕಷ್ಟದ ದಿನಗಳು, ವಿಶೇಷವಾಗಿ ಕೇಂದ್ರದ ಅಧೀನದಲ್ಲಿ ಬರುವಂತಹ ತನಿಖಾ ಸಂಸ್ಥೆಗಳಿಂದ ದುರಿತದ ದಿನಗಳು ಇನ್ನಷ್ಟು ಹತ್ತಿರದಲ್ಲೇ ಇದ್ದಂಗಿದೆ.